ನಮಸ್ಕಾರ. ಇವತ್ತು ನಾವು ಮಾತಾಡೋಕೆ ಹೊರಟಿರೋದು ಒಂದು ನದಿಯ ಕಥೆ. ಇದು ಬರೀ ಒಂದು ನದಿಯಲ್ಲ, ಎರಡು ದೇಶಗಳನ್ನ ಬೆಸೆದ, ಕೆಲವೊಮ್ಮೆ ಬೇರ್ಪಡಿಸಿದ ಒಂದು ಜೀವನದಿ. ಲಕ್ಷಾಂತರ ಜನರ ಜೀವನಾಡಿಯಾದ ಸಿಂಧು ನದಿ ಮತ್ತು ಅದರ ಹಂಚಿಕೆಯ ಒಪ್ಪಂದದ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೆ ನೋಡಿ, ಒಂದು ಮೂಲಭೂತ ಪ್ರಶ್ನೆ ಮೂಡುತ್ತೆ. ಜಗತ್ತಿನ ಅತ್ಯಂತ ದೊಡ್ಡ ನದಿ ವ್ಯವಸ್ಥೆಗಳಲ್ಲಿ ಒಂದನ್ನ ಎರಡು ಪ್ರತಿಸ್ಪರ್ಧಿ ರಾಷ್ಟ್ರಗಳು ಶಾಂತಿಯುತವಾಗಿ ಹಂಚಿಕೊಳ್ಳೋದು ಅಂದ್ರೆ ಹೇಗೆ ಸಾಧ್ಯ? ಇದರ ಹಿಂದಿನ ಕತೆ ನಿಜಕ್ಕೂ ಕುತೂಹಲಕಾರಿ. ಸಿಂಧು ನದಿ ವ್ಯವಸ್ಥೆ ಅನ್ನೋದು ಕೇವಲ ನದಿಗಳ ಸಮೂಹ ಅಲ್ಲ, ಅದು ಅಕ್ಷರಶಃ ಜೀವಜಲ. ಅಂದ್ರೆ ಚೀನಾ, ಭಾರತ, ಪಾಕಿಸ್ತಾನ ಈ ಮೂರು ದೇಶಗಳಲ್ಲಿ ಕೋಟ್ಯಾಂತರ ಜನರ ಬದುಕು, ಅವರ ಕೃಷಿ, ಆರ್ಥಿಕತೆ ಎಲ್ಲವೂ ಈ ನದಿಯನ್ನೇ ಅವಲಂಬಿಸಿದೆ. ಹಾಗಾದ್ರೆ ಈ ಒಪ್ಪಂದವನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ಮೊದಲು ನಾವು ಸಿಂಧೂ ನದಿಯ ಪಯಣವನ್ನೇ ನೋಡಬೇಕು. ಯಾಕಂದ್ರೆ ಅದು ಎಲ್ಲಿ ಹುಟ್ಟುತ್ತೆ, ಹೇಗೆ ಹರಿಯುತ್ತೆ ಅನ್ನೋದ್ರಲ್ಲೇ ಈ ಒಪ್ಪಂದದ ಇಡೀ ಸಾರಾಂಶ ಅಡಗಿದೆ. ಸಿಂಧೂ ನದಿಯ ಪಯಣ ಅದು ನಿಜಕ್ಕೂ ಒಂದು ಮಹಾಕಾವ್ಯ ಇದ್ದಾಗೆ. ಯೋಚನೆ ಮಾಡಿ, ಚೀನಾದ ಟಿಬೆಟಿಯನ್ ಪ್ರಸ್ಥಭೂಮಿಯಲ್ಲಿರೋ ಬೋಖಲ್ಚೂ ಹಿಮನದಿಯಲ್ಲಿ ಇದರ ಹುಟ್ಟು. ಅಲ್ಲಿಂದ ಹೊರಟು ಲಡಾಖ್ ಪ್ರದೇಶದ ಮೂಲಕ ಭಾರತವನ್ನು ಪ್ರವೇಶಿಸುತ್ತೆ. ನಂತರ ದಕ್ಷಿಣಕ್ಕೆ ಪಾಕಿಸ್ತಾನದ ಮೂಲಕ ಹರಿದು ಕೊನೆಗೆ ಕರಾಚಿಯ ಬಳಿ ಅರಬ್ಬಿ ಸಮುದ್ರವನ್ನ ಸೇರುತ್ತೆ. ಎಂಥ ಅದ್ಭುತ ಪಯಣ ಅಲ್ವಾ? ಸಿಂಧೂ ನದಿಯ ಕಥೆಯಲ್ಲಿ ಅದರ ಉಪನದಿಗಳ ಪಾತ್ರ ಇದೆಯಲ್ಲ, ಅದು ತುಂಬಾನೇ ದೊಡ್ಡದು. ನಿಜ ಹೇಳ್ಬೇಕಂದ್ರೆ ಈ ಒಪ್ಪಂದದ ಹೃದಯವೇ ಈ ಉಪನದಿಗಳು. ಹಾಗಾದ್ರೆ ಅವು ಯಾವುವು ಅಂತ ನೋಡೋಣ ಬನ್ನಿ. ಪಂಜಾಬ್ ಪ್ರದೇಶಕ್ಕೆ ಪಂಚನದಿಗಳ ನಾಡು ಅಂತ ಹೆಸರು ಬಂದಿರೋದೇ ಈ ಐದು ಪ್ರಮುಖ ಪೂರ್ವದ ಉಪನದಿಗಳಿಂದ. ಅವುಗಳೆಂದರೆ ಝೀಲಂ, ಚೆನಾಬ್, ರಾವಿ, ಬಿಯಾಸ್ ಮತ್ತೆ ಸಟ್ಲೆಜ್. ಈ ಐದರಲ್ಲಿ ಚೆನಾಬ್ ನದಿ ಇದೆಯಲ್ಲ, ಇದು ಗಾತ್ರದಲ್ಲಿ ಸಿಂಧೂ ನದಿ ವ್ಯವಸ್ಥೆಯಲ್ಲಿ ಅತಿ ದೊಡ್ಡ ಉಪನದಿ. ಇಲ್ಲಿ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ವಿಷಯ ಇದೆ. ಬಿಯಾಸ್ ನದಿ. ಇದರ ಸ್ಪೆಷಾಲಿಟಿ ಏನ್ ಗೊತ್ತಾ? ಸಿಂಧೂ ವ್ಯವಸ್ಥೆಯ ಈ ಐದು ಪ್ರಮುಖ ನದಿಗಳಲ್ಲಿ ಪೂರ್ತಿಯಾಗಿ ಭಾರತದ ಗಡಿಯಲ್ಲೇ ಹರಿಯುವ ಒಂದೇ ಒಂದು ನದಿ ಇದು. ಈ ಒಂದು ಚಿಕ್ಕ ಭೌಗೋಳಿಕ ವಿಚಾರ ಮುಂದೆ ಒಪ್ಪಂದದಲ್ಲಿ ಎಷ್ಟು ಮುಖ್ಯವಾಗುತ್ತೆ ಅಂತ ನೋಡಿ. ಹಾಗೆಯೇ ಸಟ್ಲೆಜ್ ನದಿ, ಇದು ಈ ಐದು ಉಪನದಿಗಳಲ್ಲೇ ಅತಿ ಉದ್ದವಾದ ನದಿ. ಇದು ಕೂಡ ಟಿಬೆಟ್ನಲ್ಲೇ ತನ್ನ ಪ್ರಯಾಣ ಶುರು ಮಾಡಿ ಈ ಬೃಹತ್ ನದಿ ವ್ಯವಸ್ಥೆಯನ್ನ ಸೇರ್ಕೊಳ್ಳುತ್ತೆ. ಹೀಗೆ ಮೂರು ದೇಶಗಳು ಹಂಚಿಕೊಳ್ಳುವ ಇಂಥ ಒಂದು ದೊಡ್ಡ ನೀರಿನ ಸಂಪನ್ಮೂಲ ಸಹಜವಾಗಿಯೇ ಇದು ಒಂದು ದೊಡ್ಡ ರಾಜತಾಂತ್ರಿಕ ಸವಾಲನ್ನೇ ಸೃಷ್ಟಿ ಮಾಡಿತು. ಇದಕ್ಕೆ ಒಂದು ಶಾಶ್ವತ ಪರಿಹಾರ ಬೇಕೇ ಬೇಕಿತ್ತು ಅಲ್ವಾ? ಆ ಪರಿಹಾರವೇ ಸಿಂಧೂ ನದಿ ನೀರು ಒಪ್ಪಂದ, ಇಂಗ್ಲಿಷ್ನಲ್ಲಿ Indus Water Treaty ಅಥವಾ I W T ಅಂತ ಕರೀತಾರೆ. ಇದು ಹತ್ತೊಂಬತ್ತು ನೂರ ಅರವತ್ತರಲ್ಲಾಗಿದ್ದು ಭಾರತ ಮತ್ತು ಪಾಕಿಸ್ತಾನದ ನಡುವೆ ವಿಶ್ವ ಬ್ಯಾಂಕ್ ಮಧ್ಯಸ್ಥಿಕೆ ವಹಿಸಿತು. ಇದರ ಒಂದೇ ಉದ್ದೇಶ ನದಿಯ ನೀರನ್ನ ನ್ಯಾಯಸಮ್ಮತವಾಗಿ ಹಂಚುವುದು. ಸರಿ, ಹಾಗಾದ್ರೆ ಈ ಒಪ್ಪಂದದ ಒಳಗೆ ಏನಿದೆ? ಜಗತ್ತಿನ ಅತಿದೊಡ್ಡ ನದಿ ವ್ಯವಸ್ಥೆಗಳಲ್ಲಿ ಒಂದನ್ನ ಇಷ್ಟು ಜಾಣ್ಮೆಯಿಂದ ಹೇಗೆ ಹಂಚಿಕೊಂಡ್ರು? ಬನ್ನಿ ನೋಡೋಣ.
ಒಪ್ಪಂದದ ಮೂಲ ತರ್ಕ ತುಂಬಾ ಸರಳ ಮತ್ತು ಸ್ಪಷ್ಟವಾಗಿದೆ. ನೋಡಿ, ಮೂರು ಪೂರ್ವದ ನದಿಗಳು ಅಂದ್ರೆ ರಾವಿ, ಬಿಯಾಸ್ ಮತ್ತು ಸಟ್ಲೆಜ್, ಇವುಗಳ ಸಂಪೂರ್ಣ ಹಕ್ಕು ಭಾರತಕ್ಕೆ. ಅದೇ ರೀತಿ ಮೂರು ಪಶ್ಚಿಮದ ನದಿಗಳು ಸಿಂಧು, ಝೀಲಂ ಮತ್ತು ಚೆನಾಬ್, ಇವುಗಳ ಹಕ್ಕು ಪಾಕಿಸ್ತಾನಕ್ಕೆ. ಆದರೆ ಇಲ್ಲೊಂದು ಸಣ್ಣ ಆದರೆ ತುಂಬಾನೇ ಮುಖ್ಯವಾದ ಅಂಶ ಇದೆ. ಪಶ್ಚಿಮದ ನದಿಗಳ ನಿಯಂತ್ರಣ ಪಾಕಿಸ್ತಾನಕ್ಕಿದ್ರೂ ಆ ನದಿಗಳ ನೀರನ್ನ ನೀರನ್ನೇ ಬಳಸ್ಕೊಳ್ದೆ, ಅಂದ್ರೆ ಜಲವಿದ್ಯುತ್ ಉತ್ಪಾದನೆಯಂತಹ ಕೆಲವೊಂದು ಸೀಮಿತ ಉದ್ದೇಶಗಳಿಗೆ ಭಾರತ ಬಳಸ್ಬೋದು ಅಂತ ಒಪ್ಪಂದ ಹೇಳುತ್ತೆ. ಸೊ ಈ ಒಪ್ಪಂದದ ನಿಜವಾದ ಯಶಸ್ಸು ಏನು ಅಂತ ಕೇಳಿದ್ರೆ ಅದು ಇದರ ಸ್ಥಿರತೆ. ದಶಕಗಳು ಕಳೆದ್ರೂ, ಎಷ್ಟೇ ರಾಜಕೀಯ ಬಿಕ್ಕಟ್ಟುಗಳು ಬಂದ್ರೂ ಇದು ಇವತ್ತಿಗೂ ಗಟ್ಟಿಯಾಗಿ ನಿಂತಿದೆ. ಹತ್ತೊಂಬತ್ತು ನೂರ ಅರವತ್ತು ಯೋಚನೆ ಮಾಡಿ, ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಈ ಒಪ್ಪಂದಕ್ಕೆ ಸಹಿ ಹಾಕಿದ್ದು. ಅಂದಿನಿಂದ ಇವತ್ತಿನವರೆಗೂ ಎರಡು ದೇಶಗಳ ನಡುವೆ ಎಷ್ಟೆಲ್ಲ ಏರುಪೇರುಗಳಾಗಿವೆ. ಆದರೂ ಈ ಒಪ್ಪಂದ ಮಾತ್ರ ನೀರಿನ ಹಂಚಿಕೆಯನ್ನ ಯಶಸ್ವಿಯಾಗಿ ನಿಭಾಯಿಸಿಕೊಂಡು ಬಂದಿದೆ. ಒಟ್ಟಿನಲ್ಲಿ ಹೇಳೋದಾದರೆ ಈ ಒಪ್ಪಂದ ಕೇವಲ ನೀರು ಹಂಚಿಕೆಯ ಒಪ್ಪಂದವಾಗಿ ಉಳಿದಿಲ್ಲ. ಇದು ಎರಡು ದೇಶಗಳ ನಡುವಿನ ಸಹಕಾರದ ಸಂಕೇತವಾಗಿದೆ. ಈ ಪ್ರದೇಶದಲ್ಲಿ ನೀರಿಗಾಗಿ ದೊಡ್ಡ ಯುದ್ಧಗಳು ಆಗದಂತೆ ತಡೆಯೋದ್ರಲ್ಲಿ ಇದರ ಪಾತ್ರ ಬಹಳ ದೊಡ್ಡದು. ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ. ಇವತ್ತಿನ ಈ ಬದಲಾಗ್ತಿರುವ ಜಗತ್ತಿನಲ್ಲಿ, ಅಂದ್ರೆ ಹವಾಮಾನ ಬದಲಾವಣೆ, ನೀರಿನ ಬೇಡಿಕೆ ಹೆಚ್ಚಾಗ್ತಿರೋ ಈ ಕಾಲದಲ್ಲಿ, ಇಂಥ ಒಂದು ಹಳೆಯ ಒಪ್ಪಂದ ತನ್ನ ಮಹತ್ವವನ್ನು ಉಳಿಸ್ಕೊಳ್ಳೋಕೆ, ಮುಂದೆ ಸಾಗೋಕೆ ಏನೆಲ್ಲ ಸವಾಲುಗಳನ್ನು ಎದುರಿಸಬೇಕಾಗ್ಬೋದು?